ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್. ನಮಸ್ಕಾರ ಕರ್ನಾಟಕದ ಸಮಸ್ತ ಜನರಿಗೆ ನನ್ನ ಒಂದು ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ನೋಡಿ, ಹತ್ತು ವರ್ಷಗಳ ಹಿಂದಿನ ಒಂದು ಆಧಾರ್ ಕಾರ್ಡ್ಗಳು ಜೂನ್ ಹದಿನಾಲ್ಕರ ನಂತರ ಇಲ್ಲಿ ರದ್ದಾಗುತ್ತೆ. ಅಂದರೆ ಹತ್ತು ವರ್ಷಗಳ ಹಿಂದಿನ ಒಂದು ಆಧಾರ್ ಕಾರ್ಡ್ಗಳು ಜೂನ್ ಹದಿನಾಲ್ಕರಂದು ಇಲ್ಲಿ ನಂತರ ಹದಿನಾಲ್ಕರ ನಂತರ ರದ್ದಾಗುತ್ತೆ ಎಂದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ಕಡೆ ಮೆಸೇಜ್ ವೈರಲ್ ಆಗ್ತಾ ಇದೆ. ಹಾಗಾದರೆ ಏನಪ್ಪ ಇದು, ಜೂನ್ ಹದಿನಾಲ್ಕರ ನಂತರ ಹತ್ತು ವರ್ಷ ಹಳೆಯ ಆಧಾರ್ ಕಾರ್ಡನ್ನು ರದ್ದಾಗುತ್ತದೆ ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ತಿಳಿಸಿಕೊಡ್ತಾ ಇದೆ. ಪ್ರತಿಯೊಬ್ಬರ ಕೂಡ ಕೊನೆ ತನಕ ಓದಿ ಬನ್ನಿ. ನಮ್ಮ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಆಧಾರ್ ಕಾರ್ಡ್ ಸಹ ಹೊಂದಿರುವ ಎಲ್ಲ ಭಾರತೀಯರಿಗೆ ಹತ್ತು ವರ್ಷ ಹಿಂದಿನ ಆಧಾರ್ ಕಾರ್ಡನ್ನು ತಕ್ಷಣ ನವೀಕರಿಸಬೇಕೆಂದು ಸಹ ಅಪ್ಡೇಟ್ ತಿಳಿಸಿದೆ. ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡುವುದರಿಂದ ಬದಲಾದ ವೈಯಕ್ತಿಕ ಮಾಹಿತಿ ಕೂಡ ಮತ್ತೊಮ್ಮೆ ಅಪ್ಡೇಟ್ ಆಗ್ತದೆ. ಹೀಗಾಗಿ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ, ಜೂನ್ ಹದಿನಾಲ್ಕರವರೆಗೆ ಆಧಾರ್ ಕಾರ್ಡ್ ಉಚಿತವಾಗಿ ಅಪ್ಡೇಟನ್ನು ಮಾಡಲು ಅವಕಾಶವನ್ನು ಇಲ್ಲಿ ನೀಡ್ತಾ ಇದೆ. ಹಾಗಾದರೆ ನವೀಕರಿಸದಿದ್ದರೆ ಏನಾಗ್ತದೆ ಅಂತ ನಿಮಗೆ ಗೊಂದಲ ಇರ್ಬೋದು. ನೋಡಿ, ಇಲ್ಲಿ ಆಧಾರ್ ಕಾರ್ಡ್ ನವೀಕರಿಸಲು ಜೂನ್ ಹದಿನಾಲ್ಕರವರೆಗೆ ಅವಕಾಶವನ್ನು ನೀಡಿದ್ದು ಸರ್ಕಾರ. ಇದು ಸಂಪೂರ್ಣವಾಗಿ ಉಚಿತವಾಗಿದ್ದು, ನೀವು ಒಂದು ವೇಳೆ ಹತ್ತು ವರ್ಷ ಹಳೆಯ ಆಧಾರ್ ಕಾರ್ಡನ್ನು ಹೊಂದಿದ್ದರೆ ಕೂಡಲೇ ಜೂನ್ ಹದಿನಾಲ್ಕರವರೆಗೆ ಅಪ್ಡೇಟ್ ಮಾಡದಿದ್ದರೆ ತದನಂತರ ಏನಾಗ್ತದೆ ಅಂದರೆ ಶುಲ್ಕವನ್ನು ಪಾವತಿಸಿಕೊಡಿ, ಪಾವತಿ ನವೀಕರಿಸಬೇಕಾಗುತ್ತದೆ. ಜೊತೆಗೆ ನವೀಕರಣ ಮಾಡದಿದ್ದರೆ ನಿಮ್ಮ ಆಧಾರ್ ಕಾರ್ಡ್ ರದ್ದು ಆಗುವುದಿಲ್ಲ, ಏನೂ ಆಗಲ್ಲ ಎಂದು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಹೇಳಿದೆ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮ ಸುಮ್ಮನೆ ಏನೇನೋ ಹೇಳ್ತಿರ್ತಾರೆ, ನೀವು ಯಾವುದಕ್ಕೂ ತಲೆ ಕೊಡಬೇಡಿ. ಜೂನ್ ಹದಿನಾಲ್ಕರವರೆಗೆ ಅಪ್ಡೇಟ್ ಮಾಡದಿದ್ದರೂ ಕೂಡ ನಿಮ್ಮ ಆಧಾರ್ ಕಾರ್ಡ್ ಯಾವುದೇ ರೀತಿ ರದ್ದಾಗುವುದಿಲ್ಲ, ಯಾವುದೇ ರೀತಿ ಸಮಸ್ಯೆ ಕೂಡ ಆಗೋದಿಲ್ಲ. ಓಕೆ, ನೆಕ್ಸ್ಟ್ ಇಲ್ಲಿ ಮುಖ್ಯವಾಗಿ ಆಧಾರ್ ಕಾರ್ಡ್ ಇಲ್ಲಿ ಅಪ್ಡೇಟ್ ಮಾಡಿಸಲು ಬೇಕಾಗುವ ಅಗತ್ಯ ದಾಖಲೆಗಳು. ನೀವೇನಾದರೂ ಒಂದು ವೇಳೆ ಅಗತ್ಯ ದಾಖಲೆ ನಿಮಗೆ
ಯಾವುದೆಲ್ಲ ಬೇಕು ಅಂದರೆ, ನೀವು ಅಪ್ಡೇಟ್ ಮಾಡಬೇಕು ಅಂದರೆ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಲೇಬೇಕು ಅಂದರೆ ಇಲ್ಲಿ ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ. ವಿಳಾಸ ಪುರಾವೆಗೆ ಹಾಗೂ ನಿಮ್ಮ ರೇಷನ್ ಕಾರ್ಡ್ ಹಾಗೂ ಬ್ಯಾಂಕ್ ಪಾಸ್ಬುಕ್ ಹಾಗೂ ವಿದ್ಯುತ್ ಬಿಲ್ಲನ್ನು ಬಳಸಬಹುದು. ಹಾಗೂ ಗುರುತಿನ ಚೀಟಿ ಅಥವಾ ನಿಮ್ಮ ವೋಟರ್ I D ಕೂಡ ಇಲ್ಲಿ, ಅಥವಾ ಡ್ರೈವಿಂಗ್ ಲೈಸೆನ್ಸ್ ಹಾಗೂ ಪಾಸ್ಪೋರ್ಟನ್ನು ಬಳಸಿಕೊಂಡು ಇಲ್ಲಿ ಅಪ್ಡೇಟ್ ಮಾಡಿಸ್ಬೋದು. ಇದರಲ್ಲಿ ಯಾವುದಾದ್ರೂ ಒಂದನ್ನು ನಿಮಗೆ ತಗೊಳ್ತಾರೆ. ಈ ಮಾಹಿತಿಗೆ ನಿಮಗೆ ಇಷ್ಟವಾದರೆ ಎಲ್ಲರಿಗೂ ಸಹ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends.